ಸರ್, ಮಾಸ್ಟರ್ಬೇಟ್ ಮಾಡ್ಕೋಬೇಕಾದ್ರೆ ಲೂಬ್ರಿಕೆಂಟ್ ಯೂಸ್ ಮಾಡಿದ್ರೆ ಏನಾದ್ರು ಪ್ರಾಬ್ಲಮ್ಸ್ ಆಗುತ್ತಾ ಸರ್?
ಯಾವುದು ಯೂಸ್ ಮಾಡ್ತೀರಾ?
ಲೂಬ್ರಿಕೆಂಟು.
ಎಲ್ಲಿ ನೀವು ಪರ್ಚೇಸ್ ಮಾಡಿದ್ದೆಲ್ಲಿ?
ಸರ್?
ಎಲ್ಲಿ ತಗೊಂಡ್ರಿ ಅಂತ?
ಹಾಂ, ಮೆಡಿಕಲಲ್ಲೇ ಸರ್, ಮೆಡಿಕಲಲ್ಲೇ ತೊಗೊಂಡು.
ಅದೆಲ್ಲ ಯೂಸ್ ಮಾಡ್ಬ ಮಾಡಬಾರ್ದಲ್ಲ.
ಮಾಡ್ಬೋದಾ ಸರ್?
ಹ್ಞೂ ಹ್ಞೂ ಏಜ್ ಏಜ್ ಎಷ್ಟು?
ಮಾಸ್ಟರ್ಬೇಟ್ Sir?
Age age
Age twenty nine sir.
Twenty nine. Married ಮ್ಯಾರೇಜಾ ಅನ್ಮ್ಯಾರಿಡಾ?
Unmarried sir.
ಅನ್ಮ್ಯಾರಿಡಾ? ನೀವು ನೀವು ಹ್ಯಾಂಡಲಲ್ಲೇ ಮಾಡ್ಕೊಳ್ಳಿ, ಅದರಲ್ಲಿ ಏನಿದೆ?
ಹಾಂ. ಹಾಂ, ಸ್ವಲ್ಪ ಹಾರ್ಡ್ ಅನ್ನಿಸ್ತಿತ್ತು ಸರ್, ಹಂಗಾಗಿ ಅದು ಹಾಕೊಂಡಾಗ ಸ್ವಲ್ಪ ರಿಲೀಫ್ ಅನ್ನಿಸ್ತಾ ಇತ್ತು, ಅದಕ್ಕೆ ಹಂಗಾಗಿ ಕೇಳೋಣ ಅಂತ.
ಹಾಂ. ಅಂದರೆ ಕೆಮಿಕಲ್ ಇರೋದು ತುಂಬ ಯೂಸ್ ಮಾಡಿದ್ರೆ ತುಂಬ ಇದಾಗುತ್ತಲ್ವಾ ಮತ್ತೆ ಫ್ಯೂಚರಲ್ಲಿ.
ಹಾಂ ಹಾಂ.
ಹ್ಞೂ ವಿತೌಟ್ ಕೆಮಿಕಲ್ ನೀವು ಏನು ಮಾಡಿದ್ರು ನಡೆಯುತ್ತೆ, but chemical Permanent solution ಅಲ್ಲಲ್ಲ.
okay. ಅಲ್ಲ ಅಲ್ಲ, ಸೊಲ್ಯೂಷನ್ ಅಲ್ಲ, ಬಟ್ ಅದು ರಿಲೀಫ್ ಆಗುತ್ತೆ, ಸ್ಮೂತಾಗಿ ಇದಾಗ್ತಾ ಇತ್ತು ಸರ್.
ಹ್ಞೂ
ಅದು ಸ್ವಲ್ಪ ಹಾರ್ಡ್ ಆದಾಗ ಪೇಯ್ನ್ ಆದಂಗೆ ಆಗ್ತಾ ಇತ್ತು.
ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ, ತುಂಬ use ಮಾಡೋಕೆ ಹೋಗ್ಬೇಡಿ.
Okay
That is not good for your penis.
okay okay sir.
Yeah.
ಆದರೆ ಅದ್ರ ಮೇಲೆ ಇದೆ ಸರ್, ಡೈರೆಕ್ಟ್ ಯೂಸ್ ಮಾಡ್ಬೋದು ಅಂತ ಇದೆ ಅದ್ರ ಮೇಲೆ, ಬಟ್ ಹ್ಞೂ ಅದಕ್ಕೆ ಕೇಳೋಣ ಅಂತೇಳಿ ಒಂದ್ಸರಿ.
ಹ್ಞೂ ಯಾ, ನೀವು ಒಂದು ಒಂದು ಕೆಲಸ ಮಾಡಿ, you please send the pic ಯಾವ್ದು ನೀವು ಯೂಸ್ ಮಾಡ್ತಿದ್ದೀರ, ನಾನು ನೋಡ್ತೀನಿ.
Okay sir, okay.
Okay.
Okay sir, ಅದು ನೆಕ್ಸ್ಟ್ ಟೈಮ್ ಪ್ರಾಬ್ಲಮ್ ಆಗಲ್ಲಲ್ಲ ಸರ್?
ಅಲ್ಲ, ನಾನು ಕಳ್ಸಿ ನೋಡಿ ಯಾವ ಪ್ರಾಡಕ್ಟ್ ಅಂತ ನಾನು ನೋಡಿ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ.
ಓಕೆ ಸರ್, ಮಾಸ್ಟರ್ಬೇಟಿಂದ ನೆಕ್ಸ್ಟ್ ನಂಗೆ ಪ್ರಾಬ್ಲಮ್ ಏನಾಗಲ್ಲ ಸರ್?
ಎಷ್ಟು ಸಲ ಮಾಡ್ಕೊತಿದ್ದೀರಾ?
ಏನು ಸರ್?
ವೀಕ್ಲಿ ಇಲ್ಲ ಅಂತಂದರೆ ಡೈಲಿ ಎಷ್ಟು ಸಲ ಮಾಡ್ಕೊತಿದ್ದೀರಾ ಮೋಸ್ಟ್?
ಇಲ್ಲ ಸರ್, ಡೈಲಿ ಏನಿಲ್ಲ, ಡೈಲಿ ಏನಿಲ್ಲ ಸರ್.
ಹಾಂ.
Monthly once or twice ಹಾಗೆ.
Yeah yeah it's fine, it's fine, nothing to worry, that is good for health.
Monthly once or twice ಹಾಂ, ಮಂತ್ಲಿ ಒನ್ಸ್ ಆರ್ ಟ್ವೈಸ್ ನಾನು ಮಾಡ್ಕೊತೀನಿ.
ಹಾಂ. ಮಾಡ್ಕೊಂಡು ಹಂಗಿದ್ರೆ ಓಕೆ, ಡೈಲಿ ಮಾಡ್ಕೊಂಡ್ರೆ problem, monthly twice it's okay, that is good for health ಕೂಡ.
ಹಾಂ. ಇಲ್ಲ. ಓಕೆ ಸರ್, ಒಂದೊಂದು ಟೈಮು ಭಾಳ ಮಾಡ್ಕೋಬೇಕು ಅನಿಸುತ್ತೆ.
Yeah, don't go to that way, ಅದಕ್ಕೆ ಹೋಗಬೇಡಿ.
but ಅದೇ ಕಂಟ್ರೋಲ್ ಮಾಡ್ತೀನಿ ಸರ್, ಅದನ್ನು ಕಂಟ್ರೋಲ್ ಮಾಡ್ತೀನಿ.
Okay okay.
But ಕೆಲವೊಮ್ಮೆ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ.
Yeah, that is major because we are boys, we can understand, but don't go that way ಅಷ್ಟೇ.
ಹಾಂ. Okay sir, okay sir.
Okay.
ಅದು ಕೆಲವೊಮ್ಮೆ ಯಾರನ್ನ ನಾನು ನೋಡಿದಾಗ ಅದು ಬಂದ್ಬಿಡುತ್ತೆ ಸರ್, ಅದು ಮಾಡ್ಕೋಬೇಕು ಅನ್ನೋಂಗಾಗುತ್ತೆ.
Yeah, that is that is the main problem for us boys ಅಲ್ವಾ?
ಹಾಂ, ಹೌದು ಹೌದು.
So we we have to control it our self.
ಹಾಂ, okay sir, okay.
That is the major thing for boys.
ಅದೇ ಸರ್, ಅದೇ ಸರ್. ಇವಾಗ ಅದು ಬೇರೆ ಸರ್ಚಿಂಗಲ್ಲಿದ್ದಾರೆ, ಯಾರಾನ ಒಂದು ಬಟ್ ಅಟ್ರಾಕ್ಟ್ ಆಯಿತು ಅಂತಂದರೆ ಅದು ಮಾಡ್ಕೋಬೇಕು ಅನ್ನಂಗಾಗುತ್ತೆ ಸರ್ ಅದು.
Yeah, okay. ಹ್ಞೂ ಇಲ್ಲ, ಪರವಾಗಿಲ್ಲ, ಅದು ನೋಡಿ ಕಳಿಸಿ, ನಾನು ನೋಡಿ ಹೇಳ್ತೀನಿ.
ಹಾಂ. ಸರಿ, okay sir, monthly once or twice ಮಾಡಿದ್ರೆ ನಿಮ್ಮ problem ಇಲ್ಲ.
Yeah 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 that is good for health ಕೂಡ, ಹೌದು, ಮಾಡಲೇಬೇಕು ಕಂಪಲ್ಸರಿ.
ಹಾಂ ಹಾಂ, ಔಟ್ ಆಗ ಅದು ಕೆಲವೊಮ್ಮೆ ನ್ಯಾಚುರಲಿ ಔಟ್ ಆಗುತ್ತೆ ಸರ್ ಮಲ್ಕೊಂಡಾಗ.
ಅದು ಅದು ಕೂಡ ಒಳ್ಳೆಯದೇ, ಅದು ಯಾಕಂದರೆ ಫುಲ್ಲಿ ಆಗಿರುತ್ತಲ್ಲ, ಸೊ ಓರ್ಲಾಡೋದಾಗೂ ಕೂಡ ಬರುವಂಥದ್ದು.
ಹಾಂ
ಬಟ್ don't worry, ಅದೆಲ್ಲ ನ್ಯಾಚುರಲ್.
ಹಾಂ, ಒಂದೊಂದು ಸರಿ ಮಲ್ಕೊಂಡಂಗೆ ಸರ್ ಅದು ಡೈರೆಕ್ಟಾಗಿ ಆಗಿಬಿಡುತ್ತೆ, ಔಟ್ ಆಗಿಬಿಡುತ್ತೆ.
ಯಾ ಯಾ
ಹ್ಞೂ. ನೆಕ್ಸ್ಟ್ ನಾನು ನೆಕ್ಸ್ಟ್ ನನಗೆ ಲೈಫಿಗೇನು ಪ್ರಾಬ್ಲಮ್ ಇರಲ್ಲ ಸರ್?
ಫುಲ್ಫಿಲ್ ಆದಾಗ ಆಗುತ್ತೆ ಅದು. ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ, don't worry.
ಯಾಕೆಂದರೆ age is also up sir, ಇನ್ನು ನಾನು ಮ್ಯಾರಿಡ್ ಆಗಿಲ್ಲ.
ಹ್ಞೂ.
ನೆಕ್ಸ್ಟ್ ನನ್ನ ಫ್ಯಾಮಿಲಿ ಪ್ಲ್ಯಾನಿಂಗ್ಸಿಗೆ ಏನೂ ತೊಂದರೆ ಆಗಲ್ಲ.
ಇಷ್ಟು ಇಷ್ಟೊತ್ತು ನೀವು ಮ್ಯಾರೇಜ್ ಆಗಬೇಕಾಗಿತ್ತು. Please go to the marriage, ಯಾಕಂದರೆ ನಿಮ್ಮ ಮುಂದಕ್ಕೆ ಮತ್ತೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ.
ಹಾಂ,
ಯಾಕಂದರೆ ಏಜಲ್ಲಿದ್ದಾಗೆ ಎಲ್ಲ ಅನುಭವಿಸ್ಬೇಕು, ಏಜ್ ಆದಮೇಲೆ ಏನು ಅನುಭವ್ಸೋಕ್ಕಾಗಲ್ಲ. ಮತ್ತೆ ಮತ್ತೆ ಇನ್ನೊಂದು ಹೋಗಿ ಮತ್ತೊಂದು ಆಗೋಗುತ್ತೆ.
ಅದೇ ಅದೇ sir. Okay okay sir.
Be keep it.
ಇಲ್ಲ, ಇವಾಗ ಸರ್ಚಿಂಗಲ್ಲಿ ಇದ್ದೀನಿ ಸರ್.
ಓಕೆನಾ? ಹ್ಞೂ
ಹಾಂ, ಮತ್ತು ಮನೇಲೂ ಇರ್ತಾರಲ್ಲ ಸರ್, ಫ್ಯಾಮಿಲಿ ಆಗಬೇಕು, ಸಿಸ್ಟರ್ಸ್ ಇರ್ತಾರೆ ಎಲ್ಲ ಆದ್ಮೇಲೆ ಇವಾಗ ಸರ್ಚಿಂಗಲ್ಲಿ ಇದ್ದೀನಿ.
ಹ್ಞೂ ಹ್ಞೂ
ಹಂಗಾಗಿ ಕೇಳಿದೆ ಸರ್, ಇವಾಗ ಮಾಸ್ಟರ್ಬೇಟ್ ಮಾಡ್ಕೊಂಡು ಈ ಈ ಏಜಲ್ಲಿ ಮತ್ತೆ ನೆಕ್ಸ್ಟ್ ಪ್ರಾಬ್ಲಮ್ ಆಗಬಾರ್ದಲ್ಲ, ಹಂಗಾಗಿ ಕೇಳಿದೆ.
ಓಕೆ ಓಕೆ, ಏನೂ ಇಲ್ಲ. Monthly twice it's better for your health. ಅದು ಗುಡ್ಡು ಗುಡ್ಡು ಕೂಡ ಹೌದು, ಒಳ್ಳೆಯದು ಅದು.
Okay sir.
Okay.
Sir, oh up to ಯಾವ ಏಜ್ವರೆಗೂ ಸರ್ ಅದು ಆಗುತ್ತೆ ಸರ್ ಫ್ಯಾಮಿಲಿ ಪ್ಲ್ಯಾನಿಂಗಿಗೆ ತೊಂದರೆ ಆಗಲ್ಲ ನನಗೆ?
ಆ ಥರ ಏನಿಲ್ಲ, ಆ ಥರ ಅನ್ನೋದೇನಿಲ್ಲ. ನೀವು ನಿಮಗೆ ಬೇಕು ಅಂತಂದರೆ ನಾಳೆ ಈವ್ನಿಂಗ್ ಫೋರ್ ಫೈವ್ಗೆ ಕಾಲ್ ಮಾಡಿ, ನಾನು ಹೇಳ್ತೀನಿ.
Okay sir, okay.
Okay.
ಯಾಕಂದರೆ ಏಜ್ ಆಗಿದೆ ಅಲ್ಲ ಸರ್, ಮತ್ತೆ ಇವಾಗ ಮಾಸ್ಟರ್ಬೇಟ್ ಮಾಡಿಕೊಂಡು ನೆಕ್ಸ್ಟ್ ನನಗೆ ಅದು ಔಟ್ ಆಗದಲ್ಲೇ ಇದ್ದರೆ ಪ್ರಾಬ್ಲಮ್ಸ್ ಆಗುತ್ತಲ್ಲ ಅಂತ.
ಯಾ ಯಾ ಓಕೆ ಓಕೆ, ಅದು ನಿಮ್ಮ ಫ್ಯಾಮಿಲಿ ಪ್ಲಾನಿಂಗ್ ಬೇಕು ಅಂತಂದರೆ ನಾನು ಹೇಳ್ತೀನಿ, ಸಾಂಗ್ ಮಾಡಿಕೊಡಿ.
Okay okay sir, okay okay.
Okay
ನಾಳೆ ಕಾಲ್ ಮಾಡಲಲ್ಲ ಸರ್?
ಓಕೆ.
ಎಷ್ಟೊತ್ತಿಗೆ ಮಾಡಲಿ ಸರ್ ನಾಳೆ?
ಯಾ,
ಅಲ್ಲ, ಎಷ್ಟೊತ್ತಿಗೆ ಮಾಡಲಿ ಸರ್ ನಾಳೆ?
ನಾಳೆನೇ ಒಂದು ಫೈವ್ ಮಾಡಿ.
ಫೈವ್, ಈವ್ನಿಂಗ್ ಫೈವ್ ಹಂಗೆ ಮಾಡಲಾ sir?
ಯಾ ಯಾ ಹ್ಞೂ.
Okay sir, thank you for your suggestion sir.
yeah Yeah.